ಇತಿಹಾಸದಲ್ಲೇ ಮೊದಲ ಬಾರಿಗೆ ಮಹಾಗಣಪತಿ ಪ್ರತಿಷ್ಠಾಪನೆ. ಬ್ಯಾಂಗ್ಳೂರ್ ಕೋರ್ಟ್ ಮ್ಯಾಜಿಸ್ಟ್ರೇಟ್ ಕೋರ್ಟಿನಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಕೋರ್ಟ್ ಆವರಣ 100 ವರ್ಷ ಹಳೆಯ ಪುರಾತನವಾದ ಧರ್ಮ ದೀಪ ಗಣಪತಿ.
100 ವರ್ಷ ಇತಿಹಾಸವುಳ್ಳ ಧರ್ಮದೀಪ ಗಣಪತಿ ಮ್ಯಾಜಿಸ್ಟ್ರೇಟ್ ವಿಭಾಗದಲ್ಲಿ ಇವತ್ತು ನಿನ್ನೆಯಿಂದ ಇವತ್ತು ಪ್ರತಿಷ್ಠಾಪನೆ ಆಯಿತು. ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಗಣಪತಿಯನ್ನು ಸ್ಥಾಪನೆ ಮಾಡಿರೋದು. ಇನ್ನೆಲ್ಲೂ ಸಹಿತ ಕೋರ್ಟ್ ವಿಮರ್ಶಿಸಲಿಕ್ಕಿಲ್ಲ. ಹಾಗಾಗಿ ಎಲ್ಲ ವಕೀಲರುಗಳು ಕೂಡ ಧರ್ಮಾದೀಪಿಗಳ ಗಣಪತಿಗಳು 100 ವರ್ಷಗಳ ಇತಿಹಾಸ ಇರೋದ್ರಿಂದ ಆ ಆಶೀರ್ವಾದ ನಮ್ಮ ಎಲ್ಲ ವಕೀಲರುಗಳಿಗೆ ದೇಶದಲ್ಲೇ ಒಂದು ಅನ್ಸ್ಕೊಂಡಿರುವಂಥ ಒಂದು ಸಂಘ. ಇಡೀ 24,000 ಜನಕ್ಕೆ ಕೂಡ ಎಲ್ಲರೂ ಆ ಗಣೇಶ ಆಶೀರ್ವಾದ ಕೊಡಲಿ ಅಂತೇಳಿ ಬಯಸ್ತಾ, ನಾನು ಬೆಂಗಳೂರು ವಕೀಲರ ಸಂಘದ ಕಾರ್ಯದರ್ಶಿಯಾಗಿದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಶುಭ ಹಾರೈಸ್ತೇನೆ.
ಸರ್, ಏನು ವಿಶೇಷ ಸರ್ ಈ ಒಂದು ಗಣೇಶನ ಇಡಲಿಕ್ಕೆ?
ಗಣೇಶನ ವಿಶೇಷ ಏನಂತಂದ್ರೆ,
ಇದು 130 ವರ್ಷದಿಂದ ಇಲ್ಲೇ ಇದ್ದಂಥ ಈ ಗಣೇಶನ್ನ ಈ ಬಿಲ್ಡಿಂಗ್ ಆಗಿರೋದಕ್ಕೋಸ್ಕರ, ಆ ಬ್ಯಾಕ್ ಸೈಡ್ ಇರೋದಕ್ಕೋಸ್ಕರ, ರಸ್ತೆಗೆ ಅಡ್ಡ ಇರುವುದರಿಂದ ದೇವಸ್ಥಾನ ಮರುಸ್ಥಾಪನೆಯನ್ನು ಈ ಜಾಗದಲ್ಲಿ ಅನುಕೂಲವಾಗಿರುವುದರಿಂದ ಇಲ್ಲಿ ಮಾಡಿದ್ದೀವಿ. ಈ ಗಣಪತಿ ಭಾರಿ ಶಕ್ತಿಯುತವಾದಂಥ ಗಣಪತಿ, ಎಲ್ಲ ಅಂದ್ಕೊಂಡಿದ್ದನ್ನೆಲ್ಲ ನೆರವೇರಿಸುವಂಥ ಶಕ್ತಿ ಉಳ್ಳಂಥ ಗಣಪತಿಗೆ ಆಭಾರಿಯಾಗಿದ್ವಿ. ಈ ಧರ್ಮಾದೀಪ ಗಣಪತಿ ದೇವಸ್ಥಾನವನ್ನು ಈ ದಿವಸ ಪುನರ್ ಪ್ರತಿಷ್ಠಾಪನೆ ಮಾಡಿರುವುದಕ್ಕೆ ನಮ್ಮ ವಕೀಲ ಸಂಘ ಪೂರ್ತಿನೂ ಆಭಾರಿಯಾಗಿದ್ದೀವಿ ನಮ್ಮ ಜುಡಿಷಿಯರಿಗೆ ಅಂತ ಹೇಳ್ತಾರೆ.
ಇದನ್ನ ಶಂಕುಸ್ಥಾಪನೆ ಮಾಡಿದಂಥವ್ರು ಚೀಫ್ ಜಸ್ಟಿಸ್ ಆದಂಥ ಒಳ್ಳೆ ಸಾಹೇಬರು, ಮತ್ತೆ ಇಟ್ಕೊಂಡು ವೀರಪ್ಪ ಅವರು, ಜಸ್ಟಿಸ್ ಅವರು, ಜಿ ನರೇಂದ್ರ ಅವರು, ಕೆ ಸೋಮಶೇಖರ್ ಸಾಹೇಬರು. ಈಗ ಇವತ್ತು ಉದ್ಘಾಟನೆ ಮಾಡಿದಂಥವ್ರು ಕೆ ಸೋಮಶೇಖರ್ ಸಾಹೇಬರು, ಶ್ರೀನಿವಾಸ ಹರೀಶ್ ಕುಮಾರ್ ಅವರು, ಮತ್ತು ಉಪಲೋಕಾಯುಕ್ತರಾದಂತಹ ವೀರಪ್ಪ ಸಾಹೇಬ್ ಅವರು, ಮತ್ತು ಪ್ರಿನ್ಸಿಪಾಲ್ ಸಿವಿಲ್ ಜಡ್ಜ್ ಆದಂತಹ ಮುರಳೀಧರ್ ಪೈ ಅವರು, ಇವರುಗಳ ಒಂದು ಸಮಕ್ಷಮದಲ್ಲಿ ಉದ್ಘಾಟನೆ ಆಗಿದೆ. ಹಾಗಾಗಿ ಎಲ್ರಿಗೂ ವಕೀಲರಿಗೂ ಒಳ್ಳೆಯದಾಗಲಿ.
Okay, thank you.